ಮಾಸ್ಕ್ ಧರಿಸಿ ಪತ್ರಿಕೆ ವರದಿಗಳು ಹಿಡಿದು ಮೌನ ಪ್ರತಿಭಟನೆ. ವಡಗೇರಿ ತಾಲೂಕಿನಲ್ಲಿ ಅಕ್ರಮ ಮರಳು ಮದ್ಯ ಮಟ್ಕಾ ಇಸ್ಪೀಟು ತಡೆಯುವಲ್ಲಿ ಆಡಳಿತ ವಿಫಲ. ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರುವ ಅಕ್ರಮ ಮರಳು ಮದ್ಯ ಮಟ್ಕಾ ಇಸ್ಪೀಟ್ಗಳಿಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಮುಖಕ್ಕೆ ಮಾಸ್ಕ್ ಧರಿಸಿ ಮರಳು ಕಮಿಟಿಯ ಸಭೆಯ ವರದಿ ಪ್ರಕಟವಾದ ವಿವಿಧ ಪತ್ರಿಕೆಗಳ ವರದಿಗಳ ಜೆರಾಕ್ಸ್ ಪ್ರತಿಗಳನ್ನು ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಮೌನ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ನಂತರ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಕಳೆದ ಮೇ 29ರಂದು ಜಿಲ್ಲಾ ಮಟ್ಟದ ಮರಳು ಮಾನಿಟರಿಂಗ್ ಕಮಿಟಿ ಸಭೆ ನಡೆಸಿದ ಜಿಲ್ಲಾಧಿಕಾರಿಗಳು ಅಕ್ರಮ ಮರಳು ದಂಧೆ ಕಡಿವಾಣಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. Mallikarjuna Malikeri, NKS TV4 news, Yadgir.
Yadgir ಜಿಲ್ಲೆಯ ನೂತನ ವಡಗೇರಿ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಎರಡು ನದಿಗಳು ಭೀಮಾ ಮತ್ತು ಕೃಷ್ಣ ನದಿ ಹರಿತವ. ಅಲ್ಲಿ ಅಕ್ರಮ ಮರಳು ದಂಧೆ ರಾಜಾರೋಷವಾಗಿ ನಡೆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಾದ PSI, mains ಇಲಾಖೆ ಅಧಿಕಾರಿ ಮತ್ತು SP ಅವ್ರಿಗೆ ಫೋನ್ ಮಾಡಿದರೆ ನಮಗೆ ಅರ್ಜಿ ಕೊಡ್ರಿ ಅಂತಾರೆ. ಇದು ನನ್ನ ಸ್ವಂತ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ಅಲ್ಲ. ಆದ್ರೆ ಅರ್ಜಿ ಕೊಡೋದಲ್ಲ, ಸ್ವಯಂ ಪ್ರೇರಿತ ಮಾಡಬೇಕಾಗಿತ್ತು. ಆದರೆ ನಾ ಫೋನ್ ಮಾಡಿದ್ರು ಅರ್ಜಿ ಕೊಡು ಅಂತ ಹೇಳಿ ಉಡಾಪಿ ಉತ್ತರ ಕೊಡ್ತಕ್ಕಂಥ ವ್ಯವಸ್ಥೆ ಅದಲ್ಲ. ಇದು ನಾವು ಖಂಡಿಸ್ತೀವಿ. ಇದು ನಮ್ಮ ಜಿಲ್ಲೆಯಲ್ಲಿ ಹಾಳು ಮಾಡ್ತಕ್ಕಂಥ ಕೆಲಸ. ಜಿಲ್ಲೆಯ ನೈಸರ್ಗಿಕ ಸಂಪತ್ತು ರಾಜಾರೋಷವಾಗಿ ಇಂಥ ಬೃಹತ್ ಗಾಡಿಯಲ್ಲಿ ಹೊಡೆದ್ರು ಕೂಡ ಉಸುಗೋಡ್ಯಾರ್ದು ಯಾರು ತಪ್ಪಿಲ್ಲ. ಉಸುಗೋಡ್ಲಿಕ್ಕೆ ಸಹಕಾರ ಮಾಡಿ ಕೇಸಿ ಅವ್ರಿಗೆ ಬೆಂಬಲ ಕೊಡ್ತಾರ, ನಿಂಬು ತಪ್ಪು. ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿ ನಮ್ಮ ಜಿಲ್ಲೆ ಹಾಳು ಮಾಡ್ಲಕ್ಕೆ ಬಂದಿರತಕ್ಕಂಥ ಈ ಅಧಿಕಾರಿಗಳು ತಕ್ಷಣ ಇದು ಕಠಿಣ ಕ್ರಮ ಕೈಗೊಳ್ಬೇಕು. ಇಲ್ಲಾಂದ್ರೆ ಇವರು ಮೂವರು ಅಧಿಕಾರಿ ವಿರುದ್ಧ ಏನದಂದ್ರೆ ಬೃಹತ್ ಪ್ರತಿಭಟನೆ, 5,000 ಜನ ಸೇರಿ ಬೃಹತ್ ಪ್ರತಿಭಟನೆ ಮಾಡಿ ಕೇಸಿ ಇವರು ಎತ್ತಂಗಡಿ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಎಚ್ಚರಿಕೆ.
ಏನ್ರಿ, ನಾವು ಬೆಂಗಳೂರಿಗೆ ಹೋಗಿದ್ದೀವಿ ಇಷ್ಟೇನ ಮಳೆಲ್ದು ಬೆಟ್ಟಿಗಾಗಿ. ಈಗ ಮಳೆ ಬಂದದಂದು ಇಲ್ಲಿ ಊರಿಗೆ ಬಂದೀವಿ. ಊರ್ನಾಗ ಇಟ್ಟು ಹೊಲ ಮನೆಗೆ ಇಟ್ಟು ಕಡ್ಡಿ ಕಸ ಇದು ಬಂದು ದನಕಂದು ಮನೆಗೆ ಬೇಕಾದ್ರ ನಿದ್ದಿಲ್ಲ, ನೀರ್ ಅಡ್ಕಿಲ್ಲ. ಏನ್ ಮಾಡಲಿ?
ಯಾಕಂದ್ರೆ
ಬರ್ರು ಬುರ್ರು ಬರ್ರು ಬುರ್ರು ಅದು ಗಾಡಿ ಚಾಲು ಬೆಳ್ಳಗತನ ಚಾಲು ರೀ. ನಮ್ಮ ಅವ ರೋಡ್ ಸರ್ಸಿ ಮನೆಗಳು ಮಕ್ಕಳು ಮನ್ಗವಲ್ಲು. ಏನ್ ಮಾಡಮ್? ರೋಡಿಗೆ ಕುಂದಿರ್ತೀವಿ ನಾಳೆದ್ದ.
ಎಸ್ ಎಸ್
ರೋಡಿಗೆ ಕುಂದಿರ್ತೀವಿ, ಇಲ್ರ ಒಳಗೆ ಹೋಗ್ತೀವಿ ಆ ಕಡೆ.